ನಮಸ್ತೆ ಸ್ನೇಹಿತರೆ, ಪೀಪಲ್ ಟಿವಿಗೆ ಸ್ವಾಗತ. ನಾನು murali maluru. ಒಂದು ಕಾಲದ ಸಿಂಗಂ ಕಳೆದ ಶುಕ್ರವಾರ ಡಿಸೆಂಬರ್ ಇಪ್ಪತ್ತ ಎಂಟನೇ ತಾರೀಕು ಕೊಯಮತ್ತೂರಲ್ಲಿ ತನ್ನ ಗುಹೆಯಿಂದ ಹೊರಗಡೆ ಬಂದು ಶರ್ಟ್ ಬಿಚ್ಚಿ ಪಟ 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 ಅಂತ ಆರು ಬಾರಿ ಚಾಟಿಯಿಂದ ಬಾರಿಸ್ಕೊಂಡು ದೇಶದಾದ್ಯಂತ ಸುದ್ದಿಯಾದರು. ಸುದ್ದಿಯಾಗೋದ್ರ ಜೊತೆಗೆ ಟ್ರೋಲ್ ಕೂಡ ಆದರು. ನಮ್ಮ ವಕೀಲ್ ಸಾಬ್ ವೇಲಲ್ಲಿ ಹೊಡ್ಕೊಂಡು ಸಿಂಗಂನ ಕಿಚಾಯಿಸಿದ್ರು. ಸಿಂಗಂ ಅಂದರೆ ಯಾರು ಅನ್ನೋದು ತಮ್ನೈಲ್ ನೋಡಿದ ತಕ್ಷಣ ನಿಮಗೆಲ್ಲ ಅರ್ಥ ಆಗಿರುತ್ತೆ. ಅವರೇ ನಮ್ಮ ಹಳೆಯ ಹುಲಿ, ತಮಿಳುನಾಡಿನ ಈಗಿನ ಅಧ್ಯಕ್ಷ ಆಗಿರುವಂತಹ, ಏನು ಬಿ ಜೆ ಪಿಯ ಅಧ್ಯಕ್ಷ ಆಗಿರುವಂತಹ ಅಣ್ಣಾಮಲೈ.
ಸಿಂಹಂ ಸಿಂಹಂ ಹೀಸ್ ನರಸಿಂಹಂ.
ಎಸ್, ಅಣ್ಣಾ ವಿಶ್ವವಿದ್ಯಾನಿಲಯ ವಿದ್ಯಾರ್ಥಿನಿ ಮೇಲೆ ಆಗಿರುವಂತಹ ಲೈಂಗಿಕ ದೌರ್ಜನ್ಯವನ್ನು ವಿರೋಧಿಸಿ ಅಣ್ಣಾಮಲೈ ಈ ಒಂದು ಪ್ರತಿಭಟನೆಯನ್ನು ಮಾಡಿದರು. ಇದರ ಜೊತೆ ತಮಿಳುನಾಡಲ್ಲಿ ದ್ರಾವಿಡ ಮುನ್ನೇತ್ರ ಕಳಗಂ ಅನ್ನ ಡಿ ಎಂ ಕೆ ಅನ್ನ ಅಧಿಕಾರದಿಂದ ಕಿತ್ತೆಸೆಯೋ ತನಕ ಕಾಲಿಗೆ ಚಪ್ಪಲಿ ಹಾಕೋದಿಲ್ಲ ಅಂಥೇಳಿ ಶಪಥ ಬೇರೆ ಮಾಡಿದ್ದಾರೆ. ತಮಿಳುನಾಡಲ್ಲಿ ಇಂಥ ಡೈಲಾಗ್ಗಳಿಗೆ ಏನು ಕಡಿಮೆ ಏನಿಲ್ಲ. ಸೂಪರ್ ಸ್ಟಾರ್ಗಳನ್ನು ಇಟ್ಕೊಂಡಿರೋ ತಮಿಳರಿಗೆ ಇದೆಲ್ಲ ಅಂಟೋದು ಇಲ್ಲ ಬಿಡಿ. ಈ ಇನ್ಸಿಡೆಂಟ್ ಬಗ್ಗೆ ನಿಮಗೆ ಬಹಳಷ್ಟು ಜನರಿಗೆ ಗೊತ್ತಿದೆ, ಬಟ್ ಇಲ್ಲೊಂದು ರಾಜಕೀಯವೂ ಸಹ ಇದೆ. ಅದೇನು ಅನ್ನೋದನ್ನು ಈ ಎಪಿಸೋಡಲ್ಲಿ ಮಾತನಾಡೋಣ. ಅದಕ್ಕೂ ಮುನ್ನ ಪೀಪಲ್ ಟಿವಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ.
ಯಾರೋ ಯಾರೋ ಗೀಚಿ ಹೋದ ಹಾಳು ಹಣೆಯ ಬರಹ, ದಿಕ್ಕು ದಾರಿ ತೋಚದೇನೆ ಕಾಲ ಕಳೆಯೋ ವಿರಹ.
ಈ ಅಣ್ಣಾಮಲೈ ತಮಗೆ ತಾವೇ ಹೊಡ್ಕೊಂಡು, I mean ಚಾಟಿಯಲ್ಲಿ ಹೊಡ್ಕೊಂಡು ದೇಶದಾದ್ಯಂತ ಸಡನ್ ಸುದ್ದಿ ಆದರು. ಅದೇ ರೇಂಜಲ್ಲಿ ಟ್ರೋಲ್ ಕೂಡ ಆದರು. ಬಟ್ ಇಷ್ಟೆಲ್ಲ ಆದರೂ ಅಣ್ಣಾಮಲೈ ಅವ್ರ ಕಡೆ ಅವರದೇ ಬಿ ಜೆ ಪಿಯ ನಾಯಕರು, ಪ್ರಧಾನಿ ಮೋದಿ ಆಗಲಿ, ಸ ಗೃಹ ಸಚಿವರಾದಂಥ ಅಮಿತ್ ಶಾ ಅವರಾಗಲಿ, ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷ ನಡ್ಡಾ ಆಗಲಿ ಮೂಸಿಯೂ ಕೂಡ ನೋಡಲಿಲ್ಲ. ಅಣ್ಣಾಮಲೈ ನೋವಿಗೆ ಸಂತಾಪ ತೋರಿಸೋದಕ್ಕೆ ಕನಿಷ್ಠ ಎಕ್ಸ್ನಲ್ಲಿ ಒಂದು ಪೋಸ್ಟ್ ಆದರೂ ಹಾಕಬೇಕಾಗಿತ್ತು, ಅದೂ ಹಾಕಲಿಲ್ಲ. ಇದೇ ಏನಾದರೂ ಬೇರೆಯವರೇನಾದರೂ ಮಾಡಿದಿದ್ರೆ ಅದರ ಕತೆ ಬೇರೆಯದೇ ಆಗಿರ್ತಿತ್ತು. ಈ ವಿಚಾರ ಅಣ್ಣಾಮಲೈ ಅವರಿಗೆ ತುಂಬ ನೋವು ಕೊಟ್ಟಿರ್ಬೋದು. ಚಾಟಿಲಿ ಹೊಡ್ಕೊಂಡಿದ್ದೀನಿ, ಒಂದು ಒಂದೇ ಒಂದು ಮಾತು ಕೂಡ ಮಾತನಾಡಲಿಲ್ಲ ಜನ, ಆ ರೀತಿ ಕೂಡ ಅವರಿಗೆ ಅನ್ಸಿರ್ಬೋದು. ಮೇ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಅವರು ಪೊಲೀಸ್ ಕೆಲಸವನ್ನು ಬಿಟ್ಟಾಗ ಅವರಿಗೆ ಕೇವಲ ಮೂವತ್ತೈದು ವರ್ಷ ವಯಸ್ಸಾಗಿತ್ತು. ಆಗ ಅವರು ಮಾಡಿದಂತಹ ಕೆಲಸ ಮಾನಸ ಸರೋವರದ ಯಾತ್ರೆ ಅನ್ನೋದೇನಿದೆ ಅವರಿಗೆ ಹೊಸ ದಾರಿಯನ್ನು ಬಿ ಜೆ ಪಿ ಕಡೆಗೆ ತೋರಿಸಿದಂತೆ ಕಾಣ್ತಿತ್ತು. I P S ಅಧಿಕಾರಿಯಾಗಿ ಸಿಂಗಂ ಅಂತ ಹೆಸರು ಮಾಡಿದಂಥ ವ್ಯಕ್ತಿ ಬಿ ಜೆ ಪಿಯನ್ನು ಸೇರಿದರು. ಯಾಕೆ ಬಿ ಜೆ ಪಿಗೆ ಬಂದರು, ಯಾರು ಬರೋದಕ್ಕೆ ಹೇಳಿದ್ದು ಯಾರಿಗೆ ಗೊತ್ತು. ಅದು ಸಿಂಗಂ ಮಾಡಬೇಕಾದಂತಹ ಕೆಲಸ ಅಂತೂ ಖಂಡಿತ ಅಲ್ವೇ ಅಲ್ಲ. ಸಿಂಗಂ ಕೆಲಸ ಏನಿದ್ರು ಸಿಂಗಂ ಸಿನಿಮಾದ ಖಳನಾಯಕ, ಭ್ರಷ್ಟಾಚಾರಿ ರಾಜಕಾರಣಿಗಳು, ಕ್ರಿಮಿನಲ್ ಮೈಲ್ ವಾಗನಂನನ್ನು ಹಿಗ್ಗಾಮುಗ್ಗ ಹೊಡೆಯೋದಂತಹ ಕೆಲಸ ಇವ್ರದ್ದಾಗಬೇಕಾಗಿತ್ತು, ಅದು ಆಗಲಿಲ್ಲ. ಬಟ್ ಸಿಂಗಂ ಬಿ ಜೆ ಪಿಯನ್ನು ಸೇರಿ ನಿರಾಶೆಯನ್ನು ಮಾಡಿದ್ರು. ಹಿಂದಿಯ ಸಿಂಗಂ ಸಿನಿಮಾದಲ್ಲಿ ಒಂದು ಡೈಲಾಗ್ ಬರುತ್ತೆ, ಅದರಲ್ಲಿ ಪೊಲೀಸ್ ಪೇದೆಯೊಬ್ಬ ಈ ದೇಶದ ರಾಜಕೀಯದಲ್ಲಿ ವ್ಯವಸ್ಥೆ ಇದೆಯೋ ಇಲ್ವೋ, ಇಲ್ಲಿನ ವ್ಯವಸ್ಥೆಯಲ್ಲಿ ರಾಜಕೀಯ ಖಂಡಿತವಾಗಿಯೂ ನಡೆಯುತ್ತೆ ಅಂತ ಹೇಳ್ತಾನೆ.
ಬಹುಶಃ ಬೆಂಗಳೂರಿನ ದಕ್ಷಿಣ ಉಪ ಪೊಲೀಸ್ ಆಯುಕ್ತರಾಗಿದ್ದಂತಹ ಸಿಂಗಂ ಅಣ್ಣಾಮಲೈ ಈ ಡೈಲಾಗನ್ನು ಸೀರಿಯಸ್ ಆಗಿ ತಗೊಂಡು ಮಂತ್ರಿಗಳು ನನ್ನ ಹಿಂದೆ ಇರ್ತಾರೆ, ಪೊಲೀಸ್ನವರು ನನ್ನ ಜೇಬಲ್ಲಿ ಇರ್ತಾರೆ ಅಂತ ತಿಳ್ಕೊಂಡು ಬಿ ಜೆ ಪಿಯನ್ನು ಸೇರ್ಕೊಂಡೇ ಬಿಟ್ರು. ಏನೇ ಆಗಲಿ ಅಣ್ಣಾಮಲೈ ರಾಜಕೀಯವಾಗಿ ಹಾರಾಡಿ ತೂರಾಡಿದ್ದು ಎಲ್ಲರೂ ಸಹ ನೋಡಿದ್ದೀರಿ. ರಾಜಕೀಯಕ್ಕೆ ಬಂದ ಕೇವಲ ಒಂದೇ ಒಂದು ವರ್ಷದಲ್ಲಿ, ಅಂದರೆ ಜುಲೈ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಬಿ ಜೆ ಪಿಯ ತಮಿಳುನಾಡು ಅಧ್ಯಕ್ಷರು ಸಹ ಆದರು. ತಮಿಳುನಾಡಿನಲ್ಲಿ ಡಿ ಎಂ ಕೆ ವಿರೋಧಿ ಧ್ವನಿಯಾಗಿ ಊರೂರು ಓಡಾಡಿದರು. ದ್ರಾವಿಡರ ನೆಲದಲ್ಲಿ ಈ ವಿಚಾರ ಒಂದು ರೀತಿ ಬಿ ಜೆ ಪಿಗೆ ಲಿಟಲ್ ಬಿಟ್ ತೂಕನ ಹೆಚ್ಚಿಸ್ತು ಅನ್ನೋದನ್ನು ನಾವೆಲ್ಲರೂ ಒಪ್ಕೊಳ್ಬೇಕಾಗತ್ತೆ. ಪಾಪ ಅಣ್ಣಾಮಲೈ ಈ ಮೋದಿ ಅಲೆಯಲ್ಲಿ ತಾನೂ ಸಹ ದಡ ಸೇರ್ಬಿಡ್ಬೋದು ಅಂತ ನಂಬಿದ್ದ, ಬಟ್ ಅದು ಆಗಲೇ ಇಲ್ಲ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆ ದೊಡ್ಡದೊಂದು ನಿರಾಸೆಯನ್ನ ಈತನ ಮಡಿಲಿಗೆ ಹಾಕ್ತು. ಯಾರಿಗೆ ಬೇಕು ಈ ಲೋಕ ಅಂತ ಹೇಳಿ ಮೂರು ತಿಂಗಳು ಶೆವೆನಿಂಗ್ ಫೆಲೋಶಿಪ್ ಅನ್ನ ತಗೊಂಡು ಯು ಕೆಗೆ ಜಂಪನ್ನು ಹೊಡೆದ್ರು. ಈಗ I am back ಅಂತ ಜನರಿಗೆ ಗೊತ್ತಾಗ್ಬೇಕಲ್ಲ, ಮೋದಿ ಅಮಿತ್ ಶಾಗೂ ಗೊತ್ತಾಗ್ಬೇಕಲ್ಲ. ಸೊ ಮನೆಯಿಂದ ಆಚೆ ಬಂದು ರಪ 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 ಅಂತ ಚಾಟಿಯಿಂದ ಹೊಡ್ಕೊಂಡಿದ್ದಾರೆ. ಬಟ್ ಚಾಟಿ ಏಟಿನ ಸೌಂಡ್ ಏನಿದೆ ಅದು ಮೋದಿಗಾಗಲಿ ಶಾ ಅವ್ರಿಗಾಗಲಿ ನಡ್ಡಾ ಅವ್ರಿಗಾಗಲಿ ಕೇಳಿಸ್ಲೇ ಇಲ್ಲ. ಪಕ್ಕದಲ್ಲಿದ್ದ ಈತನ ಫಾಲೋವರ್ ಒಬ್ಬ ಈತನ ಡ್ರಾಮಾಗಳನ್ನು ನೋಡೋಕ್ಕಾಗದೆ ಒಳಗೊಳಗೆ ನಗ್ತಿದ್ದ. ಹೈಕಮಾಂಡ್ಗೆ ಕೇಳಿಸಿದ್ರೆ ಒಂದು ಟ್ವೀಟ್ ಆದರೂ ಮಾಡ್ತಿದ್ರು, welcome back Singam ಅಂತ ಹೇಳ್ತಾ ಇದ್ರು. ಈಗ ಇದೇ ಜನವರಿಯಲ್ಲಿ ನಡೆಯುವಂತಹ ಚುನಾವಣೆಗೆ ಅಣ್ಣಾಮಲೈ ಸೆಕೆಂಡ್ ಟರ್ಮ್ ತಮಿಳುನಾಡಿನ ಬಿಜೆಪಿ ಅಧ್ಯಕ್ಷ ಆಗಬೇಕಾಗಿದೆ. ಅದಕ್ಕೆ ಹೈಕಮಾಂಡ್ ಆಶೀರ್ವಾದ ಬೇಕೇ ಬೇಕು. ಆದರೆ ಮೋದಿ ಅವರಾಗಲಿ ಅಮಿತ್ ಶಾ ಆಗಲಿ ತಮಿಳುನಾಡು ಕಡೆ ಅಣ್ಣಾಮಲೈ ಕಡೆ ಮೂಸಿಯೂ ಸಹ ನೋಡ್ತಾ ಇಲ್ಲ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯ ಮೊದಲು ಹೈಕಮಾಂಡ್, ಈ ಬಿಜೆಪಿಯ ಹೈಕಮಾಂಡ್ ಏನಿದೆ ತಮಿಳುನಾಡಿಗೆ ಏಳು ಬಾರಿ ದಂಡಯಾತ್ರೆಯನ್ನು ಮಾಡಿದ್ರು. ಶಾ ಕೂಡ ತುಂಬಾ ಬಾರಿ ಬಂದು ಹೋಗಿದ್ರು. ಇವರನ್ನ ಇನ್ವೈಟ್ ಮಾಡೋಕೆ ಅಂತ ಒಂದು ಸಾಂಗ್ ಕೂಡ ಕಂಪೋಸ್ ಮಾಡಿದ್ರು ಇದೇ ತಮಿಳುನಾಡಿನ ಬಿಜೆಪಿಯವರು. ವಾಂಗ ಮೋದಿ ವಣಕ್ಕಂ ಮೋದಿ ಕೊಂಗ ಮಕ್ಕಳ್ ವರವೇರ್ಪುಂ ಕೂಡಿ
வாங்க மோடி வணக்கங்க மோடி, கொங்கு மக்கள் வரவேற்போம் கூடி. வாங்க மோடி வணக்கங்க மோடி, கொங்கு மக்கள் வரவேற்போம் கூடி. நீங்க தந்த திட்டங்கள் கோடி, மக்கள் என்றும் உங்கள் பின்னாடி.
ಅಂತೆಲ್ಲ ಹಾರ್ಟನ್ನು ಕೈಗೆ ಕಿತ್ತಿಟ್ಕೊಂಡು ಕರೆದಿದ್ರು. ಬಟ್ ಎಲೆಕ್ಷನ್ ಮುಗ್ದಿದ್ದೇ ತಡ B J P high command Modi Shah high ಇಡೀ ತಮಿಳುನಾಡಿನ ಕಡೆ ತಲೆ ಕೂಡ ಹಾಕಿ ಮಲಗಿಲ್ಲ. ಸಿಂಗಂ ಪೆಂಗಂ ಅನ್ನೋದು ಅರ್ಥ ಆಗೋಯ್ತು ಅಂತ ಅನ್ಸುತ್ತೆ. ಸೊ ರಜನಿ ಸ್ಟೈಲಲ್ಲಿ ಅದೇ ಸ್ಪೀಡಲ್ಲಿ ಬಂದವರು ಅದೇ ಸ್ಪೀಡಲ್ಲಿ ರಿಟರ್ನ್ ಹೋಗ್ಬಿಟ್ರು. ಇಲ್ಲಿ ಇನ್ನೊಂದು ವಿಚಾರವನ್ನು ನಾವು ಯೋಚಿಸಬೇಕು, ತಮಿಳುನಾಡಲ್ಲಿ B J P account open ಮಾಡುವ ಯೋಚನೆಯನ್ನು ಮೋದಿ ಮತ್ತು ಶಾ ಕೈ ಬಿಟ್ಟಿದ್ದಾರಾ ಅಂತ. ಇದನ್ನು ಯೋಚನೆ ಮಾಡ್ತಿದ್ರೆ ನೆವರ್ ಅನ್ನೋ ಕಾರ್ಡ್ ನಮ್ಮ ಕಣ್ಣು ಮುಂದೆ ಬಂದು ಬೀಳುತ್ತೆ. ಅಣ್ಣಾಮಲೈ ಕೈಯಲ್ಲಿ ಏನೂ ದಬಾಕೋದಕ್ಕೆ ಆಗಲಿಲ್ಲ ಅಂತ ತಮಿಳುನಾಡು ಕಡೆ ಬರ್ತಿಲ್ವಾ ಅಂತ ಯೋಚನೆ ಮಾಡಿದರೆ ಒಂದು ರೀತಿ ಎಸ್ ಅನ್ನೋ ಉತ್ತರ ನಾವು ನಾವು ನಿರೀಕ್ಷೆ ಮಾಡ್ಬೋದು. ಪಟ್ಟಾಲಿ ಮಕ್ಕಳ ಕಚ್ಚಿ ಪಿ ಎಂ ಕೆ ಮತ್ತು ಜಿ ಕೆ ವಾಸನ್ ಅವರ ತಮಿಳು ಮಾಲಿಯ ಕಾಂಗ್ರೆಸ್ ಮೂಪನಾರ್ ಅನ್ನುವಂಥ ಪಾರ್ಟಿ ಸೇರಿದಂತೆ ಎಂಟು ಮಿತ್ರ ಪಕ್ಷಗಳ ಜೊತೆಗೆ ಬಿ ಜೆ ಪಿ ಈ ಚುನಾವಣೆಯಲ್ಲಿ ಸ್ಪರ್ಧೆಗೆ ಇಳಿದಿತ್ತು. ಬಟ್ ಎನ್ ಡಿ ಎ ಒಂದೇ ಒಂದು ಸ್ಥಾನವನ್ನು ಕೂಡ ಗೆಲ್ಲಿಲ್ಲ. ಬಿ ಜೆ ಪಿ ಇಪ್ಪತ್ತ್ಮೂರು ಸ್ಥಾನಗಳಲ್ಲಿ ಸ್ಪರ್ಧೆಯನ್ನು ಮಾಡಿತ್ತು. ಅವುಗಳಲ್ಲಿ ನಾಲ್ಕು ಬಿ ಜೆ ಪಿ ಚಿಹ್ನೆಯಲ್ಲಿ ಮಿತ್ರ ಪಕ್ಷಗಳೇನಿದ್ವು ಅವು ಸ್ಪರ್ಧೆಯನ್ನು ಮಾಡಿದ್ವು. ಶೇಕಡ ಹನ್ನೊಂದು ಪಾಯಿಂಟ್ ಮೂವತ್ತೆಂಟು ಪರ್ಸೆಂಟ್ನಷ್ಟು ವೋಟ್ ಶೇರನ್ನು ಪಡ್ಕೊಂಡ್ರೂ ಸಹ ಒಂದೇ ಒಂದು ಸ್ಥಾನವನ್ನು ಇವ್ರ ಕೈಯಲ್ಲಿ ಗೆಲ್ಲೋದಕ್ಕೆ ಆಗಲಿಲ್ಲ. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಈ ಬಿ ಜೆ ಪಿಯ ವೋಟ್ ಶೇರ್ ಏನಿದೆ ಬಿ ಜೆ ಪಿಯ ಬೆಂಬಲಿಗರಿಗೆ ಉತ್ತೇಜನ ನೀಡಿದೆ ಅಂತ ಹೇಳ್ಬೋದು. ಯಾಕಂದರೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಬಿ ಜೆ ಪಿಯ ವೋಟ್ ಶೇರ್ ಬರೀ three point six two percent ಆಗಿತ್ತು. ಆಗ ಆಡಳಿತಾರೂಢ ಅಖಿಲ ಭಾರತ ದ್ರಾವಿಡ ಮುನ್ನೇತ್ರ ಕಳಗಂ ಅಂದರೆ A I A D M K, P M K, D M D K ಮತ್ತು ತಮಿಳು ಮನಿಲಾ ಕಾಂಗ್ರೆಸ್ ಟಿ ಎಂ ಸಿ ಈ ಎಲ್ಲ ಪಕ್ಷಗಳ ಜೊತೆಗೆ ಬಿ ಜೆ ಪಿ ಮೈತ್ರಿಯನ್ನು ಮಾಡ್ಕೊಂಡಿತ್ತು. ಆಗಿನ ವೋಟ್ ಶೇರ್ ಮತ್ತು ಈಗಿನ ವೋಟ್ ಶೇರ್ ಲೆಕ್ಕಾಚಾರದಲ್ಲಿ ಬೆಟರ್ ಅಂತ ಹೇಳ್ಬೋದು. ಎರಡು ಸಾವಿರದ ಹದಿನಾಲ್ಕರಲ್ಲಿ A I A D M K N D A ಭಾಗವಾಗಿ ಇರಲಿಲ್ಲ. B J P, P M K, D M K ಮತ್ತು ಮರುಮಲರ್ಚಿ ದ್ರಾವಿಡ ಮುನ್ನೇತ್ರ ಕಳಗಂ ಅಂದರೆ ಎಂ ಡಿ ಎಂ ಕೆ ಜೊತೆ ಮೈತ್ರಿಯನ್ನು ಮಾಡಿಕೊಂಡಿತ್ತು. ಬಿ ಜೆ ಪಿ ಎಂಟು ಸ್ಥಾನಗಳಲ್ಲಿ ಸ್ಪರ್ಧಿಸಿ ಐದು ಪಾಯಿಂಟ್ ಐದು ಆರರಷ್ಟು ಮತಗಳನ್ನು ಪಡ್ಕೊಂಡಿತ್ತು. ಸೊ ಕಳೆದ ಮೂರು ಲೋಕಸಭಾ ಚುನಾವಣೆಗಳೇನಿದ್ದಾವೆ ಅವುಗಳಲ್ಲಿ ಬಿ ಜೆ ಪಿಯ ಸಾಧನೆಯನ್ನು ಅದು ಸ್ಪರ್ಧಿಸಿದಂತಹ ಸ್ಥಾನಗಳ ಹಿನ್ನೆಲೆಯಲ್ಲಿ ನಾವು ನೋಡಬೇಕಾಗತ್ತೆ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಫೈವ್ ಪಾಯಿಂಟ್ ಫೈವ್ ಸಿಕ್ಸ್ ಪರ್ಸೆಂಟ್ನಷ್ಟು ಮತಗಳನ್ನು ಅಂದರೆ ವೋಟ್ ಶೇರನ್ನು ಪಡ್ಕೊಂಡಿತ್ತು. ಆಗ ಎಂಟು ಸ್ಥಾನಗಳಲ್ಲಿ ಇವರು ಸ್ಪರ್ಧೆಯನ್ನು ಮಾಡಿದರು. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಮೂರು ಪಾಯಿಂಟ್ ಆರು ಎರಡು ಪರ್ಸೆಂಟ್ನಷ್ಟು ಶೇಕಡ ಮತಗಳನ್ನು ಪಡ್ಕೊಂಡಿದ್ರು. ಆಗ ಐದು ಸ್ಥಾನಗಳಲ್ಲಿ ಇವರು ಸ್ಪರ್ಧೆಯನ್ನು ಮಾಡಿದರು. ಮತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಹನ್ನೊಂದು ಪಾಯಿಂಟ್ ಮೂರ ಎಂಟು ಪರ್ಸೆಂಟ್ನಷ್ಟು ವೋಟ್ ಶೇರನ್ನು ಅವರು ಪಡ್ಕೊಂಡವರು. ಇಪ್ಪತ್ತ ಮೂರು ಸ್ಥಾನಗಳಲ್ಲಿ ಇವರು ಸ್ಪರ್ಧೆಯನ್ನು ಮಾಡಿದರು. ಈ ಅಂಕಿಅಂಶಗಳು ಏನಿದ್ದಾವೆ ತಮಿಳುನಾಡಿನಲ್ಲಿ ಬಿ ಜೆ ಪಿಯ ಹೆಚ್ಚುತ್ತಿರುವಂತಹ ರಾಜಕೀಯ ಪ್ರಭಾವದ ಬಗ್ಗೆ ಹೆಚ್ಚು ವಿಶ್ವಾಸವನ್ನು ಉಂಟು ಮಾಡುತ್ತೆ ಅಂತ ಹೇಳಲಿಕ್ಕೆ ಬರೋದಿಲ್ಲ. ಅಣ್ಣಾಮಲೈ ಕೊಯಮತ್ತೂರಲ್ಲಿ ಸೋತರು, ಬಟ್ ಮೂವತ್ತ ಎರಡು ಪಾಯಿಂಟ್ ಏಳು ಒಂಬತ್ತು ಶೇಕಡ ಮತಗಳನ್ನು ಪಡ್ಕೊಂಡಿದ್ರು. ಕಂಪೇರ್ ಮಾಡೋದಾದರೆ ಬಿ ಜೆ ಪಿಯ ಅಭ್ಯರ್ಥಿ ಸಿ ಪಿ ರಾಧಾಕೃಷ್ಣನ್ ಅವರು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಮೂವತ್ತೊಂದು ಪಾಯಿಂಟ್ ನಾಲ್ಕು ಏಳು ಏನು ಪರ್ಸೆಂಟೇಜ್ ಮತಗಳನ್ನು ಮತ್ತು ಎರಡು ಸಾವಿರದ ಹದಿನಾಲ್ಕರಲ್ಲಿ ಮೂವತ್ತ ಮೂರು ಪಾಯಿಂಟ್ ಆರು ಎರಡರಷ್ಟು ಮತಗಳನ್ನು ಇವರು ಪಡ್ಕೊಂಡಿದ್ರು. ಕೊಯಮತ್ತೂರು ಅನ್ನುವಂಥ ಊರು ತುಂಬ ಹಿಂದಿನಿಂದಲೂ ಬಿ ಜೆ ಪಿ ಕಡೆ ಇದೆ ಅನ್ನೋದನ್ನು ನಾವಿಲ್ಲಿ ನೆನ್ಪಿಟ್ಕೊಳ್ಬೇಕಾಗತ್ತೆ. ಭಕ್ತರು ಎಲ್ಲಿದ್ದಾರೆ ಅಂತ ಅಂದರೆ ವಿತೌಟ್ ಡೌಟ್ ಕೊಯಮತ್ತೂರು ಅಂತ ಅಂದ್ಬಿಡ್ಬೋದು. ರಾಧಾಕೃಷ್ಣನ್ ಅವರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಇಲ್ಲಿಂದಲೇ ಗೆದ್ದಿದ್ದಾರೆ. ಮತ್ತು ಎರಡು ಸಾವಿರದ ನಾಲ್ಕರಲ್ಲಿ ಮೂವತ್ತೊಂಬತ್ತು ಪರ್ಸೆಂಟ್ ಶೇಕಡ ಮತಗಳನ್ನು ಗಳಿಸಿ ಎರಡನೇ ಸ್ಥಾನವನ್ನು ಪಡ್ಕೊಂಡಿದ್ರು. ಸೊ ಈ ಅಂಕಿಅಂಶಗಳನ್ನು ನೋಡಿದ್ರೆ ಮೋದಿ ಮತ್ತು ಶಾ ಅವರು ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಗಳಿಂದ ನಿರಾಶೆಯಾಗೋದ್ರಲ್ಲಿ ಕಾರಣನೇ ಇಲ್ಲ. ಬಿ ಜೆ ಪಿ ನಿಧಾನವಾಗಿ ದ್ರಾವಿಡ ನಾಡಿನ ನೆಲದಲ್ಲಿ ತನ್ನ ಬೇರುಗಳನ್ನು ಹರಡ್ತಾ ಬರ್ತಾ ಇದೆ ಅನ್ನೋದು ನಾವೊಂದು ರೀತಿ ಸ್ಪಷ್ಟವಾಗಿ ಇಲ್ಲಿ ಗಮನಿಸ್ತಾ ಬರ್ಬೋದು. ಚಾಟಿ ಹಿಡಿದು ಯುದ್ಧಕ್ಕೆ ಸಿದ್ಧರಾದ್ರ ಅಣ್ಣಾಮಲೈ, ಈ ಪ್ರಶ್ನೆಯನ್ನು ನಾವು ಮುಂದಿಟ್ಕೊಂಡು ಈಗ ನೋಡಬೇಕಾಗತ್ತೆ. ಬಿ ಜೆ ಪಿಯ ಹೈಕಮಾಂಡ್ ಎರಡು ಸಾವಿರದ ಇಪ್ಪತ್ತಾರರ ವಿಧಾನಸಭಾ ಚುನಾವಣೆಗೆ ಮೊದಲು A I A D M K ಜೊತೆ ಮತ್ತೆ ದೋಸ್ತಿ ಮಾಡ್ಕೊಳ್ಳೋದಕ್ಕೆ ನೋಡ್ತಿರುವಂಥದ್ದು ಏನು ಆಶ್ಚರ್ಯ ಏನು ತರುವಂಥ ವಿಚಾರ ಅಲ್ಲ. ಇದೇ ವಿಚಾರಕ್ಕೆ Annamalai A I A D M K ವಿರುದ್ಧ ಮಾತನಾಡ್ತಿರೋದು, ಟೀಕೆಗಳನ್ನು ಮಾಡ್ತಿರೋದನ್ನು ಬಿಡಬೇಕು ಅಂಥೇಳಿ, ವಿರೋಧ ಪಕ್ಷಗಳ ಜೊತೆ ಕೈ ಜೋಡಿಸ್ಬೇಕು ಅಂಥೇಳಿ A I A D M K ಪ್ರಧಾನ ಕಾರ್ಯದರ್ಶಿಯಾದಂತಹ ಪಳನಿಸ್ವಾಮಿ ಮಾತನಾಡಿದ್ದಾರೆ. ಇದಕ್ಕೆ ನೋಡೋಣ ಅಂಥೇಳಿ ಅಣ್ಣಾಮಲೈ ರಿಪ್ಲೈ ಸಹ ಕೊಟ್ಟಿದ್ದಾರೆ. ಮತ್ತೊಂದು ಕಡೆ ನಟ ವಿಜಯ್ ಪಾಲಿಟಿಕ್ಸ್ಗೆ ಎಂಟ್ರಿ ಕೊಟ್ಟಿರುವಂಥದ್ದು ಸ್ವಲ್ಪ ಸೌಂಡ್ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಜೊತೆಗೆ ಅವರು ಬಿ ಜೆ ಪಿಯನ್ನು ತಮ್ಮ ಸೈದ್ಧಾಂತಿಕ ಶತ್ರು ಅಂತ ಓಪನ್ ಸ್ಟೇಟ್ಮೆಂಟ್ ಸಹ ಕೊಟ್ಟಿದ್ದಾರೆ. ಡಿ ಎಂ ಕೆ ವಿರುದ್ಧ ಮಾತನಾಡುವಾಗ ಬಿ ಜೆ ಪಿಯನ್ನು ಸೈಡ್ ಲೈನ್ ಮಾಡೋದನ್ನು ಪಳನಿಸ್ವಾಮಿ ಮತ್ತು ವಿಜಯ್ ಅವರ ಕೆಲವು ಸ್ಟೇಟ್ಮೆಂಟ್ಗಳಿಂದ ನೋಡ್ಬೋದು. ಬಹುಶಃ ಇವರಿಬ್ಬರ ಮುಂದಿನ ನಡೆ ಹೇಗಿದೆ ಅನ್ನೋದನ್ನು ನಾವು ಮುಂದೆ ಕಾದು ನೋಡಬೇಕಾಗತ್ತೆ ಅಷ್ಟೇ. ಇನ್ನೊಂದು ವಿಚಾರ, ಕಳೆದ ಮೂರು ಲೋಕಸಭಾ ಚುನಾವಣೆಗಳು ಮತ್ತೆ ಎರಡು ಸಾವಿರದ ಇಪ್ಪತ್ತ ಒಂದರ ವಿಧಾನಸಭಾ ಚುನಾವಣೆಯಲ್ಲಿ ಎನ್ ಡಿ ಎ ಮೈತ್ರಿಕೂಟವಾಗಿದ್ದಂತಹ P M K B J ಪಿಯಿಂದ ದೂರ ಹೋಗುವಂತಹ ಸಾಧ್ಯತೆ ಕೂಡ ಇಲ್ಲಿ ನಮಗೆ ಕಾಣುತ್ತೆ. ಅಂದಹಾಗೆ ರಾಜಕೀಯದಲ್ಲಿ ನಾಲ್ಕು ವರ್ಷಗಳ ಸುವರ್ಣ ಅವಧಿಯ ನಂತರ ಅಣ್ಣಾಮಲೈ ಅವರಿಗೆ ಒಂದು ರೀತಿ ಬಹಳ ಕಷ್ಟದ ಟೈಮ್ ಈಗ ಎದುರಿಸ್ತಿದ್ದಾರೆ ಅಂತ ಹೇಳ್ಬೋದು. ತಮಿಳುನಾಡಿನ ಪ್ರಸ್ತುತ ರಾಜಕೀಯ ಬೆಳವಣಿಗೆಗಳನ್ನು ಗಮನಿಸಿದ್ರೆ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಡಿ ಎಂ ಕೆ ಅಧಿಕಾರವನ್ನು ಕಳೆದುಕೊಳ್ಳುತ್ತಾ ಅಥವಾ ಅಧಿಕಾರಕ್ಕೆ ಏರುತ್ತಾ, A I A D M K ಏನು ಮಾಡುತ್ತೆ, ಸಣ್ಣ ಪುಟ್ಟ ಪಾರ್ಟಿಗಳು ಏನು ಮಾಡಬಹುದು, ಮತ್ತು ಅಣ್ಣಾಮಲೈ ನಡೆ ಯಾವ ಕಡೆ, ಹೀಗೆ ತುಂಬ ವಿಚಾರಗಳು ನಮ್ಮನ್ನು ಕಾಡುತ್ತೆ. ಮುಂದಿನ ಲೋಕಸಭಾ ಚುನಾವಣೆಗೆ ಇನ್ನೂ ಹದಿನೈದು ತಿಂಗಳು ಬಾಕಿ ಇದೆ. ರಾಜಕೀಯದ ಸನ್ನಿವೇಶಗಳನ್ನು ಬದಲಾಯಿಸೋದಕ್ಕೆ ಇದು ಒಂದು ರೀತಿ ಸಕಾಲ, ಸೂಟಬಲ್ ಟೈಮ್ ಅಂತ ಹೇಳ್ಬೋದು. ಬಟ್ ಅಣ್ಣಾಮಲೈ ಅವರು ಶಾಶ್ವತವಾಗಿ ಕನಸುಗಳನ್ನು ಕಾಣ್ತಾ ಚಾಟಿಯಿಂದ ಓಡ್ಕೊಂಡು ಹೈಕಮಾಂಡ್ ಗಮನ ಸೆಳೆಯೋದ್ರಲ್ಲಿ ಜೀವನವನ್ನು ಕಳೀತಾರಾ, ಸಿಂಗಮ್ ಹೋಗಿ ಪೆಂಗಮ್ಮಾದ ಅಂತ ದೋಸೆ ಹೋಟೆಲನ್ನು ಶುರು ಮಾಡ್ತಾರಾ ಅಂತ ಕಾದು ನೋಡಬೇಕು. Thanks for watching. ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ನಿಮ್ಮ ಸ್ನೇಹಿತರಿಗೂ ಸಹ ಈ ವಿಡಿಯೋವನ್ನು ಶೇರ್ ಮಾಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.